ನಾನಿವತ್ತು ಚಿಂತಿಗೆ ಬಸ್ ಪಾಸ್ ಮಾಡಿಸಿಕೊಂಡು ಬಂದೆ. ಕೆಲವರಿಗೆಲ್ಲ ಗೊತ್ತಿರುವುದಿಲ್ಲ ಬಸ್ ಪಾಸ್ ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಅಂತೇಳಿ. ಅಂದ್ರೆ ಫಸ್ಟ್ ಅಂದ್ರೆ ಸುಳ್ಯಕ್ಕೆ ಏಯ್ತಿಗೆಲ್ಲ ಹಾಕ್ತಾರಲ್ಲ, ಅಂಥವರಿಗೆಲ್ಲ ಗೊತ್ತಿರುವುದಿಲ್ಲ. ಅದಕ್ಕೋಸ್ಕರ ನಾನಿವತ್ತು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇದು ಕಳೆದ ವರ್ಷ ಎಲ್ಲ ಶಾಲೆಯಿಂದ ಹೇಳ್ತಿದ್ರು, ಒಂದು ಇಂಥ ಶಾಪಲ್ಲಿ ಹೋಗಿ ಅಪ್ಲಿಕೇಶನ್ ತೆಕ್ಕೊಂಡು ಅಲ್ಲಿ ಅಪ್ಲಿಕೇಶನ್ ಕೊಡಿ ಅಂತ ಹೇಳಿಕೊಂಡು. ಈ ವರ್ಷ ನಾನು ನ್ಯೂಸಲ್ಲಿ ಬಂದ ಕೂಡಲೇ ಹೋಗಿ ಪಾಸ್ ಮಾಡಿಸಿದ್ದೇನೆ. ಯಾಕೆಂತಂದ್ರೆ ಅವನಿಗೆ ಕ್ಲಾಸ್ ಸ್ಟಾರ್ಟ್ ಆಗಿ ಈಗ 15 ದಿವಸ ಆಯ್ತು. ಅದಕ್ಕೋಸ್ಕರ ಇದು ಒಂದೇ ದಿವಸದಲ್ಲಿ ಪಾಸ್ ಸಿಗ್ತದೆ. ಸೈಬರಲ್ಲಿ ಹೋಗಿ ಅಪ್ಲಿಕೇಶನ್ ಕೊಡಿ. ಎಲ್ಲಿ ಅಂತ ಹೇಳಿದ್ರೆ ಸುಳ್ಯದ ಚೆನ್ನಕೇಶವ ದೇವಸ್ಥಾನದ ಎದುರು ಸುಳ್ಯ ಇನ್ ಅಂತ ಒಂದು ಶಾಪ್ ಉಂಟು ಸೈಬರ್. ಅಲ್ಲಿ ಹೋಗಿ ನೀವು ಫಾರ್ಮ್ ತಕೊಂಡು ಅಲ್ಲೇ ಅಪ್ಲಿಕೇಶನ್ ಕೊಟ್ರೆ ಕೂಡಲೇ ಪಾಸ್ ಕೊಡ್ತಾರೆ. ನನಗೆ ಗೊತ್ತಿರ್ಲಿಲ್ಲ ಇದು. ನಾನು ಮತ್ತೆ ಇದೊಂದು ಹೇಳ್ತೇನೆ, ಯಾಕಂದ್ರೆ ನನಗೆ ಆ ಶಾಪ್ನ ಜಾಹೀರಾತು ಕೊಡುದಲ್ಲ ಇದು. ಕೆಲವರು ತಿಳ್ಕೊಳ್ಬೇಡಿ, ಓ, ಅವ್ರು ಹೇಳಿದ್ರ ಇದು ಅಡ್ವರ್ಟೈಸ್ ಏನೋ ಹಾಗೆ ಹೀಗೆ ಅಂತ ಅಲ್ಲ. ಯಾಕೆಂತ ಹೇಳಿದ್ರೆ ನನಗೆ ಕೂಡ ಇದು ಗೊತ್ತಿಲ್ಲ ಇತ್ತು. ಗೊತ್ತಿಲ್ಲದೆ ನಾನು ಇನ್ನೊಂದು ಸೈಬರ್ಗೆ ಹೋದೆ, ಅಲ್ಲಿ ಅಪ್ಲಿಕೇಶನ್ ಕೊಟ್ಟೆ. ಅಲ್ಲಿ ಅಪ್ಲಿಕೇಶನ್ ಕೊಟ್ಟಾಗ ಅವ್ರು ಹೇಳಿದ್ರು ಬಸ್ ಡಿಪ್ಪಕ್ಕೆ ಹೋಗಿ ಅಂತ ಹೇಳಿಕೊಂಡು. ಬಸ್ ಡಿಪ್ಪಕ್ಕೆ ಹೋಗಿ ಆಗುವಾಗ ಅಲ್ಲಿ ಹೇಳಿದ್ರು ಇದು ಅಪ್ರೂವ್ ಆಗ್ಲಿಲ್ಲ ಅಂತ. ಅಲ್ಲಿ ಅವರು ಅಪ್ರೂವ್ ಮಾಡಿ ಇಂಥ ಶಾಪಿಗೆ ಹೋಗಿ ಅಂತ ಹೇಳಿದ್ರು, ಸುಳ್ಯ ಇನ್ ಶಾಪಿಗೆ. ಅಲ್ಲಿ ಬಂದು ನೋಡುವಾಗ ಅವರೇ ಅಪ್ಲಿಕೇಶನ್ ಕೊಡ್ತಾರಂತೆ. ಅವರೇ ಅಪ್ಲಿಕೇಶನ್ ಕೊಟ್ಟು ಕೂಡಲೇ ಅಲ್ಲೇ ಪಾಸ್ ಕೂಡ ಕೊಡ್ತಾರೆ. ಅದಕ್ಕೋಸ್ಕರ ನಾನು ಈ ವಿಡಿಯೋವನ್ನು ಮಾಡಿ ಹೇಳ್ತಾ ಇರೋದು. ನನಗೆ ಸ್ಕೂಟಿ ಇತ್ತು, ನಾನು ಓಡಾಡಿ ಕೂಡಲೇ ಒಂದೇ ದಿವಸ ಎಲ್ಲ ಆಯ್ತು. ಬೆಳಿಗ್ಗೆ 10 ಗಂಟೆಗೆ ಹೊರಟವನು 3 ಗಂಟೆ ಆಗಿದೆ, ಇಷ್ಟೊತ್ತಿಗೆ ಆಯ್ತು. ಕೆಲವರಿಗೆ ಗೊತ್ತೇ ಇರುವುದಿಲ್ಲ, ಹೊರಗಿಂದ ಬರ್ತಾರೆ, ಗಾಡಿ ಏನು ಇಲ್ಲದೆ ಬರ್ತಾರಲ್ಲ, ಆಗ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಕುಣಿದಕ್ಕಿಂತ ಇದು ಯಾರಿಗಾದ್ರೂ ಒಂದು ನಾಲ್ಕು ಜನರಿಗೆ ಹೆಲ್ಪ್ ಆಗ್ಲಿ ಅಂತೇಳಿ ನಾನು ಇವತ್ತು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನೀವು ಪಾಸ್ ಮಾಡಿಸ್ಲಿಕ್ಕೆ ಹೋಗುವಾಗ ಫಸ್ಟ್ ನೀವು ಸೈಬರಿಗೆ ಹೋಗಿ, ಆ ಸೈಬರಿಗೆ ಹೋಗಿ ಆಗುವಾಗ ಅವರೊಂದು ಅಪ್ಲಿಕೇಶನ್ ಫಿಲ್ಅಪ್ ಮಾಡ್ಲಿಕ್ಕೆ ಒಂದು ಫಾರ್ಮ್ ಕೊಡ್ತಾರೆ. ಅದಕ್ಕೆ ನಿಮ್ಮ ಮಕ್ಕಳ ಡೀಟೇಲ್ಸ್ ಅನ್ನು ಫಿಲಪ್ ಮಾಡಬೇಕು. ಫಿಲಪ್ ಮಾಡಿ ಅದಕ್ಕೊಂದು ಫೋಟೋ ಅಂಟಿಸ್ಲಿಕ್ಕೆ ಉಂಟು. ಫೋಟೋ ಅಂಟಿಸಿ ಆದ ನಂತರ ನೀವು ಅದನ್ನು ತಗೊಂಡೋಗಿ ಸ್ಕೂಲಿಗೆ ಕೊಡಿ. ಮಕ್ಕಳ ಕೈಯಲ್ಲೇ ಕೊಟ್ಟು ಕಳಿಸಿದ್ರು ಆಗ್ತದೆ. ಅವರು ಸ್ಕೂಲಲ್ಲಿ ತಗೊಂಡೋಗಿ HMದ್ದು ಸೈನ್ ಮತ್ತು ಸೀಲ್ ಬೇಕು. ಸೈನ್ ಮತ್ತು ಸೀಲ್ ಹಾಕಿ ತಕೊಂಡು ಬಂದಾದ ನಂತರ ವಾಪಸ್ ಅದೇ ಸೈಬರಿಗೆ ಹೋಗಿ, ಸೈಬರಿಗೆ ಹೋಗುವಾಗ ಇನ್ನೊಂದು ಫೋಟೋ ಇಟ್ಕೊಳ್ಳಿ. ಫೋಟೋ ಮತ್ತೆ ಆಧಾರ್ ಕಾರ್ಡ್ ಮತ್ತೆ ಕೆಲವರದ್ದು ಜಾತಿ ಸರ್ಟಿಫಿಕೇಟ್ ಎಲ್ಲ ಬೇಕಾಗ್ತದೆ. ಜಾತಿ ಸರ್ಟಿಫಿಕೇಟ್ ಕೂಡ ಹಿಡ್ಕೊಂಡು ಅದೇ ಸುಳ್ಯ ಇನ್ ಶಾಪಿಗೆ ಹೋಗಿ, ಅಲ್ಲಿ ಹೋಗುವಾಗ ಅವರು ಅಪ್ರೂವ್ ಮಾಡಿ ಕೂಡಲೇ ಈ ಪಾಸನ್ನು ಕೊಡ್ತಾರೆ. ನಾನು ಇವತ್ತು ಅಲ್ಲಿ ಡಿಪ್ಪಕ್ಕೆ ಅಲ್ಲಿಗೆ ಇಲ್ಲಿಗೆಲ್ಲ ಹೋಗಿದ್ದೇನೆ. ಅದಕ್ಕೋಸ್ಕರ ನಾಲ್ಕು ಜನರಿಗೆ ಅದರ ಹೆಲ್ಪ್ ಆಗಲಿ, ಕೆಲವರಿಗೆ ಗೊತ್ತಿರುವುದಿಲ್ಲ, ಗೊತ್ತಿರಲಿ ಅಂತ ಹೇಳೋದಕ್ಕೆ ನಾನು ಇವತ್ತು ಈ ವಿಡಿಯೋ ಮಾಡಿದ್ದೇನೆ. ಕೂಡಲೇ ಪಾಸ್ ಸಿಗ್ತದೆ. ಶೇರ್ ಮಾಡಿ, ಲೈಕ್ ಮಾಡಿ, ನಾಲ್ಕು ಜನರಿಗೆ ಅದ್ರ ಹೆಲ್ಪ್ ಆಗಲಿ.